ಗೋಹತ್ಯೆಯ ಪಾಪದ ಕಾರಣ ಒಂದು ಲಕ್ಷ ವರ್ಷ. ಗಂಗೆಯಲ್ಲಿ ನಗ್ನ ಸ್ನಾನ ಮಾಡುವ ಕಾರಣದಿಂದಾಗಿ ಹನ್ನೆರಡು ಸಾವಿರ ವರ್ಷ. ಅಚ್ಯುತಾನಂದರು ಹೇಳಿರ್ತಕ್ಕಂಥ ಭವಿಷ್ಯ ಮಾಲಿಕಾ ಪುರಾಣದಲ್ಲೂ ಬ್ರಹ್ಮೇಂದ್ರ ಸ್ವಾಮಿಗಳ ವಚನಗಳಲ್ಲೂ ಹೇಳ್ಕೊಂಡು ಬಂದಿರತಕ್ಕಂಥದ್ರಲ್ಲೂ ಯಾವುದು ಡಿಫರೆನ್ಸ್ ಕಡಿಮೆ, ಒಂದು ನಾಲ್ಕೈದು ಪರ್ಸೆಂಟ್ ಡಿಫರೆನ್ಸ್ ನೋಡ್ಬೋದು ಹೊರತು ಕಲಿಯುಗದ ಒಟ್ಟು ಪರಮಾಯು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಇರುತ್ತದೆ. ಆದರೆ ಮನುಷ್ಯ ಮಾಡಿದ ಘೋರ ಪಾಪ ಕರ್ಮದಿಂದ ಯುಗ ಕ್ಷಯವಾಗಿ ಅದರ ಕಾರಣದಿಂದ ಕೇವಲ ಐದು ಸಾವಿರ ವರ್ಷ ಭೋಗ ಇರುತ್ತದೆ. ಐದು ಸಾವಿರ ವರ್ಷ ಭೋಗ ಇರುತ್ತದೆ ಮನುಷ್ಯನಿಗೆ, ಅದಾದ ನಂತರ ನಾಶ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ. ಆ ಸಮಯದಲ್ಲಿ ಸಂಗಮ ಯುಗದಲ್ಲಿ ಭಗವಾನ್ ಕಲ್ಕಿ ಆ ಇದನ್ನ ತಗೊಂಡು ಧರ್ಮ ಸಂಸ್ಥಾಪನಾ ಕಾರ್ಯ ಮಾಡುತ್ತಾರೆ. ತನ್ನ ಹ್ಯಾಂಡ್ ಓವರ್ಗೆ ಆತ ತಗೊಂಡು ಧರ್ಮ ಸಂಸ್ಥಾಪನೆಯ ಕಾರ್ಯವನ್ನ ಆಗ ಮಾಡ್ತಾರೆ ಅಂತಕ್ಕಂಥ ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಇಲ್ಲಿ ಅಚ್ಯುತಾನಂದರದು ವೀರಬ್ರಹ್ಮೇಂದ್ರ ಸ್ವಾಮಿಗಳದು ಒಂದೇ ಮಾತು ಆಗುತ್ತೆ. ಇಲ್ಲಿ ಹೇಳ್ತಾರೆ, ಶ್ರೀಕೃಷ್ಣ ಮುಖ್ಯ ರೂಪದಿಂದ ಯಾವ ಯಾವ ಪಾಪ ಕರ್ಮದಿಂದಾಗಿ ಕಲಿಯುಗ ಎಷ್ಟೆಷ್ಟು ವರ್ಷ ಕ್ಷಯವಾಗುತ್ತದೆ ಅದರ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಆ ವರ್ಣನೆಯಲ್ಲಿ ನೋಡಿ, ಫ್ಲವರ್ ಡಾಟ್ಸ್ ಅಲ್ಲಿ ಹಾಕಿದ್ದೀನಿ ಪಾಯಿಂಟ್ಸು. ಸುಳ್ಳು ಮಾತನಾಡುವ ವಿಚಾರಕ್ಕೆ ಐದು ಸಾವಿರ ವರ್ಷ ಮೈನಸ್ ಆಗುತ್ತೆ. ಗಂಗೆಯಲ್ಲಿ ನಗ್ನ ಸ್ನಾನ ಮಾಡುವ ಕಾರಣದಿಂದಾಗಿ ಹನ್ನೆರಡು ಸಾವಿರ ವರ್ಷ. ಅನ್ಯರ್ಥ ಅಂದರೆ ಅವಿವಾಹಿತ, ವಿವಾಹಿತರು ಅಂದರೆ ವಿವಾಹ ಆಗಿರೋರು ಪ್ರೀತಿ ಮಾಡುವ ಕಾರಣಕ್ಕೆ ಮೂವತ್ತು ಸಾವಿರ ವರ್ಷ ಮೈನಸ್ ಆಗುತ್ತೆ. ಅಂದರೆ ಅಲ್ಲಿ ಲೋಪ ಎಸಗಿಸ್ತಾ ಇದ್ದೀರಾ ಅಂತ. ಮಿತ್ರನಿಗೆ ದ್ರೋಹ ಮಾಡಿದ ಪಾಪದ ಕಾರಣ ಆರು ಸಾವಿರ ವರ್ಷ. ಮಹಾವಿಷ್ಣುವಿನ ಪೂಜೆ ಮಾಡದ ಕಾರಣ ಹದಿನೇಳು ಸಾವಿರ ವರ್ಷ. ತುಳಸಿ ದೇವಿಗೆ ಪೂಜೆ ಮಾಡದ ಕಾರಣ ಐದು ಸಾವಿರ ವರ್ಷ. ಅತಿಥಿ ಸೇವೆ ಮಾಡದ ಕಾರಣ ಆರು ಸಾವಿರ ವರ್ಷ. ಅಣ್ಣ ತಮ್ಮಂದಿರಿಗೆ ದ್ರೋಹ ಮಾಡಿದ ಪಾಪದ ಕಾರಣ ನಲವತ್ತು ಸಾವಿರ ವರ್ಷ. ಅಣ್ಣ ತಮ್ಮಂದಿರಿಗೆ ಮೋಸ ಮಾಡ್ಕೋಬಾರದು ಅಂತ. ಅಭಕ್ಷ ಅಂದ್ರೆ ಮಾಂಸಾಹಾರ ತಿನ್ನುವ ಕಾರಣದಿಂದ ಎಂಟು ಸಾವಿರ ವರ್ಷ ಮೈನಸ್ ಆಗುತ್ತೆ. ಮತ್ತೊಬ್ಬರ ಹಣ ಕದ್ದು ಮತ್ತು ಕಸಿದುಕೊಳ್ಳುವ ಪಾಪದ ಕಾರಣಕ್ಕೆ ಹತ್ತು ಸಾವಿರ ವರ್ಷ ಮೈನಸ್ ಆಗುತ್ತೆ. ಗೋಹತ್ಯೆಯ ಪಾಪದ ಕಾರಣ ಒಂದು ಲಕ್ಷ ವರ್ಷ, ಒಂದು ಲಕ್ಷ ವರ್ಷ. ದಾನವನ್ನು ತಪ್ಪು ರೀತಿಯಲ್ಲಿ ಉಪಯೋಗ ಮಾಡುವ ಪಾಪದ ಕಾರಣ, ಯಾವುದೋ ದಾನನ ತಗೊಂಡು ಏನೋ ಹೇಳಿ ತಗೊಂಡು ಮೋಸ ಮಾಡ್ತಕ್ಕಂಥ ಕಾರಣಕ್ಕಾಗಿ ಹದಿನಾಲ್ಕು ಸಾವಿರ ವರ್ಷ ಪಾಪವನ್ನು ಅನುಭವಿಸಬೇಕಾಗುತ್ತೆ, ಮೈನಸ್ ಆಗತ್ತದು. ವಿಧವಾ ತಾಯಂದಿರ ಜೊತೆ ತಪ್ಪು ಕೆಲಸ ಮಾಡುವ ಕಾರಣ ಇಪ್ಪತ್ನಾಲ್ಕು ಸಾವಿರ ವರ್ಷ.
ವಿಧವಾ ತಾಯಂದಿರು ಯಾರೋ ಇರ್ತಾರೆ, ಅವರ ಜೊತೆ ಸೇರಿ ಅನೈತಿಕ ಕಾರಣಗಳ ಅನೈತಿಕ ಸಂಪರ್ಕಗಳನ್ನು ಮಾಡೋ ಕಾರಣಕ್ಕಾಗಿ ಇಪ್ಪತ್ನಾಲ್ಕು ಸಾವಿರ ವರ್ಷ ಕಲಿಯುಗದ ಆಯುಷ್ಯಲ್ಲಿ ಕಡಿಮೆ ಆಗುತ್ತೆ. ಜೀವ ಹತ್ಯೆಯ ಪಾಪದಿಂದ ಹನ್ನೊಂದು ಸಾವಿರ ವರ್ಷ. ಜಾತಿ ಧರ್ಮ ವರ್ಣದ ನಿಯಮ ಮೀರಿ ಪ್ರೀತಿ ಮಾಡುವ ಕಾರಣ ಹನ್ನೆರಡು ಸಾವಿರ ವರ್ಷ. ಭ್ರೂಣ ಹತ್ಯೆ ಮಾಡಿದ ಪಾಪದ ಕಾರಣ ಏಳು ಸಾವಿರ ವರ್ಷ. ಸ್ತ್ರೀ ಹತ್ಯೆಯ ಪಾಪದ ಕಾರಣ ಮೂವತ್ತೆರಡು ಸಾವಿರ ವರ್ಷ. ಗೋಚಾರಣ ಭೂಮಿ ಸ್ಮಶಾನ ಅಂದರೆ ಗೋವುಗಳನ್ನು ಸಾಕತಕ್ಕಂಥ ಗೋ ಗೋಮಾಳ ಭೂಮಿ ಸ್ಮಶಾನ ಹರಣ ಮಾಡಿದ ಕಾರಣ ನಲವತ್ತು ಸಾವಿರ ವರ್ಷ. ಮಶಾಣಗಳನ್ನು ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಹತ್ತು ವರ್ಷ ಹದಿನೈದು ಹನ್ನೆರಡು ವರ್ಷ ಆಗಿರ್ಬೋದು, ನಾವು ಹೋಗ್ತಾ ದಾರಿಯಲ್ಲಿ ರಾಜಾನಕುಂಟೆ ಹತ್ರ ಇದ್ದಂಥ ಒಂದು ಎರಡು ಮೂರು ಐದು ಎಕರೆನೋ ಏನೋ ಅಂತ ಕಾಣುತ್ತೆ. ದೇವನಹಳ್ಳಿ ಏರ್ಪೋರ್ಟ್ ಆದಮೇಲೆ ಭೂಮಿಯ ಬೆಲೆ ಹೆಚ್ಚಳ ಆಗೋಗ್ಬಿಡ್ತಲ್ಲ. ಹೆಚ್ಚಳ ಆದಾಗ ಯಾವುದೋ ಕಾಲದಲ್ಲಿ ಸ್ಮಶಾನ ಮಾಡ್ಕೊಳ್ಳೋಕೆ ಫ್ರೀಯಾಗಿ ಬಿಟ್ಟಿದ್ದಂಥ ಜಮೀನಿನ ಮಾಲೀಕ ಭೂಮಿಯ ರೇಟ್ ಹೆಚ್ಚಿದ್ದಿದ್ದು ನೋಡಿ ಐದು ಎಕರೆಯಲ್ಲಿದ್ದ ಜಮೀನಿನ ಎಲ್ಲ ಮಶಾಣಗಳನ್ನು ಅಗದು ಬಗದು ತೆಗೆದಾಕಿ ಟ್ರ್ಯಾಕ್ಟರ್ಗಳಲ್ಲಿ ಅದರ ಅವರು ಅವರು ಭಕ್ತಿಗೆ ಮಾಡ್ಕೊಂಡಿದ್ದಂಥ ಬಂಡೆಗಳು ಗೋಪುರಗಳನ್ನೆಲ್ಲ ಕಿತ್ತಾಕಿ ತಗೊಂಡೋಗಿ ಎಲ್ಲೋ ಎಲ್ಲೋ ಒಂದು ಕಡೆ ಊರಾಚೆ ಡಂಪ್ ಮಾಡಿ ಬಂದು ಆ ಜಾಗವನ್ನು ಇವತ್ತು ಸೈಟ್ಗಳಾಗಿ ವಿಂಗಡಿಸ್ಬಿಟ್ಟಿದ್ದಾನೆ.
ನಮ್ಮ ಏರಿಯಾದಲ್ಲೂ ಆಗಿದೆ. ಸ್ಮಶಾನನೇ ಎರಡು ಎಕರೆ ಸ್ಮಶಾನನೇ ಒಂದು ಎರಡು ವರ್ಷದಲ್ಲಿ ಎಲ್ಲ ಡೆಮಾಲಿಷ್ ಮಾಡಿ ಲೇಔಟ್ ಮಾಡ್ಬಿಟ್ಟಿದ್ದಾರೆ.
ನೋಡಿ, ಅದಕ್ಕೆ ಹೇಳ್ತಾನೆ, ಗೋಚಾರಣ ಭೂಮಿ ಸ್ಮಶಾನ ಹರಣ ಮಾಡಿದ ಕಾರಣ ನಲವತ್ತು ಸಾವಿರ ವರ್ಷ, ಮಾತೃ ಹರಣ ಮಾಡಿದ ಪಾಪದ ಕಾರಣ ಐದು ಸಾವಿರ ವರ್ಷ, ವಿಶ್ವಾಸಘಾತ ಮಾಡಿದ ಪಾಪದ ಪರಿಣಾಮ ನಲವತ್ತು ಸಾವಿರ ವರ್ಷ, ಪಿತೃ ಮಾತೃ ಹತ್ಯೆ ಮತ್ತು ಅನ್ಯಾಯ ಮಾಡಿದ ಪಾಪದ ಕಾರಣ ಮೂರು ಸಾವಿರ ವರ್ಷ. ಈ ಪ್ರಕಾರದಿಂದ ಕಲಿಯುಗದ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷದಿಂದ ಅದು ಕಡಿಮೆ ಆಗಿದ್ದು ಎಲ್ಲಿಗೆ ಅಂದರೆ ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ವರ್ಷ ಟೋಟಲ್. ಈ ಕಂಟೆಂಟ್ಸ್ ಎಲ್ಲ ಟೋಟಲ್ ಮಾಡಿಬಿಡಿ, ಇದು ಎಲ್ಲಿಗೆ ಬರುತ್ತೆ ಅಂದರೆ ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರ ವರ್ಷಕ್ಕೆ ಬರುತ್ತೆ. ಇನ್ನು ಉಳಿಯೋದು ಐದು ಸಾವಿರ ವರ್ಷ.
ಐದು.
ಐದು ಸಾವಿರ ವರ್ಷ ಮಾತ್ರ ಭೋಗ ಇರುತ್ತೆ. ಈಗ ಐದು ಸಾವಿರ ವರ್ಷನ ನಾವೇನ್ ಮಾಡಿದ್ವಿ? ಪೂರೈಸಿದ್ದೀವಿ. ಪೂರೈಸಿದ ಮೇಲೆ ಈಗ ಬಂದು ಸತ್ಯಯುಗದಿಂದ ತ್ರೇತ, ತ್ರೇತದಿಂದ ದ್ವಾಪರ, ದ್ವಾಪರದಿಂದ ಕಲಿಯುಗ ಬಂದು ಕಲಿಯುಗನ ಪೂರೈಸಿ ಈಗ ಕಲಿಯುಗ ಮುಗಿದಿದೆ ಇವರ ಲೆಕ್ಕಾಚಾರಗಳ ಎಲ್ಲದರ ಪ್ರಕಾರ. ಇದು ವೈಜ್ಞಾನಿಕ ಒಂಥರ ತರ್ಕ ಬದ್ಧ ಆಲೋಚನೆ ಇದು. ಯಾಕೆಂದರೆ ಒಂದು ಪತ್ರಿಕೆಯಲ್ಲಿ ನಾನು ತೆಗೆದಿಟ್ಟಿರ್ತಕ್ಕಂಥ ತದ್ದಲಸೆ ಅಂತಕ್ಕಂಥವ್ರೊಬ್ಬರು ಕ್ರಿಯಾಲೋಪದ ಕೌತುಕ ಕಾಲ ನಿರ್ಣಯ ಅಂತಕ್ಕಂಥ ಒಂದು ವರದಿ ಬರೆದಿದ್ದಾರೆ. ಅದರಲ್ಲೂ ಇದನ್ನೇ ಹೇಳ್ತಾರೆ.
ಓಕೆ.
ಆ ಆರ್ಟಿಕಲ್ ಕೂಡ ನನ್ನ ಹತ್ರ ಇದೆ. ಈ ಒಂದು ಇದರಲ್ಲಿ ತಗೊಂಡಾಗ ನಮಗೆ ಇಲ್ಲಿ ಏನು ಗೊತ್ತಾಗುತ್ತೆ ಅಂತಂದ್ರೆ, ಮೇಲೆ ಕಾಣಿಸಿದ ವಿಚಾರವನ್ನ ವಿಭಿನ್ನ ಶಾಸ್ತ್ರ ಪುರಾಣ ಮತ್ತು ಮಾಲಿಕಾ ಗ್ರಂಥದಿಂದ ಇದರ ಪ್ರಮಾಣವನ್ನು ಅನೇಕ ಪಾಪ ಕರ್ಮದ ಕಾರಣದಿಂದ ಈ ಯುಗದ ಆಯುಷು ಕ್ಷಯವಾಗಿದೆ. ಜೊತೆಗೆ ಶಾಸ್ತ್ರ ಪುರಾಣದಲ್ಲಿ ವರ್ಣಿತ ಗಣನೆಯ ಪ್ರಕಾರ ವರ್ತಮಾನ ಕಲಿಯುಗಕ್ಕೆ ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷ ನಡೆಯುತ್ತಿದೆ. ಈಗ ಐದು ಸಾವಿರದ ನೂರ ಇಪ್ಪತ್ತೈದನೇ ಇದು ನಡೀತಾ ಇದೆ. ಅರ್ಥಾತ್ ಕಲಿಯುಗ ಸಂಪೂರ್ಣ ರೂಪದಿಂದ ಸಮಾಪ್ತವಾಗಿದೆ.
ಓಕೆ.
ಕಲಿಯುಗ ಸಮಾಪ್ತಿಯಾಗಿ ನಾವೀಗ ಬದುಕುತ್ತಾ ಇರ್ತಕ್ಕಂಥದ್ದು ಆ ಎಂಥ ಅದು ಸಂಧಿಗದ ಸಂಧಿಕಾಲ.
ಹ್ಮ್. ಸತ್ಯದ ಸಂಧಿಕಾಲ.
ಅದನ್ನೇನಂತಾರೆ ಅವರು ಅಂತಂದ್ರೆ ಅದಕ್ಕೊಂದು ಪದ ಹೇಳ್ತಾರೆ ಅವರು, ಹ್ಮ್ ಸಂಗಮ ಯುಗ ಅಂತ ಹೇಳ್ತಾರೆ.
ಓಕೆ.
ಅದನ್ನ ಈ ಐದು ಸಾವಿರದ ನೂರ ಇಪ್ಪತ್ತೈದರ ಇದರಲ್ಲಿ ಕ ಕಲಿ ಮುಗಿದೋಗಿ ನಾವಿವತ್ತು ಬಾಳಿ ಬದುಕುತ್ತಾ ಇರತಕ್ಕಂಥದ್ದು ಸಂಗಮ ಯುಗದಲ್ಲಿ ಇದ್ದೇವೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾರೆ. ಇದು ಭವಿಷ್ಯ ಮಾಲಿಕಾದಲ್ಲಿ ಅಚ್ಯುತಾನಂದರದಾಸರು ಹೇಳ್ಕೊಂಡು ಬಂದಿರತಕ್ಕಂಥ ಈ ವಿಚಾರವನ್ನ ಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ಅದಕ್ಕೆ ಹೇಳ್ತಾರೆ, ಭವಿಷ್ಯ ಮಾಲಿಕ ನುಡಿದಿರತಕ್ಕಂಥವರ ಫಾಲೋಯರ್ಸ್ ಏನಿದ್ದಾರೆ, ಎಷ್ಟೋ ಸಂದರ್ಭದಲ್ಲಿ ನನ್ನ ವಿಡಿಯೋಗಳನ್ನು ನೋಡಿದಂಥ ಅವರು ಹೇಳ್ತಾರೆ, ಗುರುದೇವ್ ಅವರೇ, ಅಚ್ಯುತಾನಂದರು ಹೇಳಿರ್ತಕ್ಕಂಥ ಭವಿಷ್ಯ ಮಾಲಿಕಾ ಪುರಾಣದಲ್ಲೂ ಬ್ರಹ್ಮೇಂದ್ರ ಸ್ವಾಮಿಗಳ ವಚನಗಳಲ್ಲೂ ಹೇಳ್ಕೊಂಡು ಬಂದಿರತಕ್ಕಂಥದ್ರಲ್ಲೂ ಯಾವುದು ಡಿಫರೆನ್ಸ್ ಕಡಿಮೆ, ಒಂದು ನಾಲ್ಕೈದು ಪರ್ಸೆಂಟು ಡಿಫರೆನ್ಸ್ ನೋಡ್ಬೋದು ಹೊರತು ತೊಂಬತ್ತಾರರಿಂದ ತೊಂಬತ್ತೇಳು ಪರ್ಸೆಂಟು ಕರೆಕ್ಟಾಗಿ ಆಸ್ it is ಇದೆ ಅಂತಾನೆ ಒಪ್ಕೋತಾರೆ ಹೊರತು ಅದು ಫೋರ್ ಪ್ಲಸ್ ಫೋರ್ ಏಯ್ಟೇ, ಯಾವ ದೇಶಕ್ಕೆ ಹೋದ್ರೂ ಅಷ್ಟೇ, ವ್ಯತ್ಯಾಸ ಆಗಲ್ಲ.